ಫಸ್ಟ್ ಒಪಿನಿಯನ್ ಹೇಳಿ.
ಆಲ್ರೆಡಿ ಆಯಿತು, ಫೋರ್ ವೀಕ್ಸ್ ಆಯಿತು ಅಲ್ವಾ? ಈ ಬೈಂದೂರ್ಗೆ ಇದು ನಾಲ್ಕನೇ ಸಲ ಬರ್ತಾ ಇರೋದು. ಚೆನ್ನಾಗಿದೆ ಎಲ್ಲ ಕಡೆನೂ. ಆ್ಯಂಡ್ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಪ್ಲೇಸು ಕವರ್ ಮಾಡಿದ್ದೀವಿ. ಇನ್ನೂ ಮಾಡ್ತಾ ಇದ್ದೀವಿ, ಇನ್ನೊಂದು ಫೈವ್ ಡೇಸ್ ಇದೆ.
ಎಲ್ಲ ಬೂತ್ ಮಟ್ಟದಲ್ಲಿ ಕಾರ್ಯಾಚರಣೆ ಆಗ್ತದೆ.
ಹಾಂ,
ಬೂತ್ ಮಟ್ಟದಲ್ಲಿ ನಿಮ್ಮ ಮುಟ್ಟಿದ್ದೀರಾ ಅಂತೇಳಿ
ಎಲ್ಲ ಕಡೆನೂ ಪಂಚಾಯತ್ ಲೆವೆಲ್ ಹೋಗ್ತೀವಿ ಹೋಗ್ತೀವಿ ನಾವು ಆ್ಯಂಡ್ ಇವಾಗ ಸ್ವಲ್ಪ ರೋಡ್ ಶೋಸ್ ಎಲ್ಲ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಮಹಿಳಾ ಸಮಾವೇಶ, ಅದು ಸ್ವಲ್ಪ ತಡವಾಗಿ ಬಂದು ನಮಗೂ ಪಾಪ ಅವ್ರಿಗೂ ಕಾಯೋದು ತುಂಬ ಹೊತ್ತು.
ಸಮಾವೇಶ
ನಮ್ದು ಅವ್ರಿಗೆ ಕ್ಷಮೆ ಕೇಳ್ತೀವಿ, ಯಾಕೆ ನೈಟ್ ಬರೋದು ತುಂಬ ಲೇಟ್ ಆಗುತ್ತೆ. ಅಲ್ಲಿಂದ ಬರೋದಂದ್ರೆ ಎರಡೂವರೆ ಮೂರು ಗಂಟೆ ನೈಟ್.
ಹೇಗಿದೆ ಸರ್ ಪ್ರತಿಕ್ರಿಯೆ ಕ್ಷೇತ್ರದಲ್ಲಿ?
ಚೆನ್ನಾಗಿದೆ, ಎಲ್ಲ ಕಡೆನೂ ಪಾಸಿಟಿವ್ ಆಗಿದೆ. ಸೊ ಏಳನೇ ತಾರೀಕು ಅದೇ ಒಂದು ಮೆಂಟಾಲಿಟಿ ಒಂದು ಒಂದು ಮೂಡ್ಲಿ ಹಾಕ್ಬಿಟ್ರೆ ನಿಜವಾಗ್ಲೂ ಒಂದು ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಅಂತ ಒಂದು ಭರವಸೆ.
ಸರ್ ಕಾಂಗ್
ಎಷ್ಟು ಲೀಡ್ ಪಡ್ಕೊಳ್ಬೋದು ಅನ್ನೋ ಒಂದು ಒಂದು ಅಂದಾಜಿನಲ್ಲಿ ಹೇಳ್ಬೋದಲ್ಲ ಸರ್?
ನಂಗೆ ಅದೆಲ್ಲ ಗೊತ್ತಾಯ್ತು, ಅದು I think ಅದೆಲ್ಲ ನಂಗೆ ಗೊತ್ತಿಲ್ಲ. ಬಟ್ ಎಲ್ಲರೂ ಪಾಪ ಎಲ್ಲರೂ ಆಲ್ the people's ಅಂದರೆ ಆ ಕ್ಷೇತ್ರದ ಒಂದೇನು ಏನು ಏನು ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಕಾಂಗ್ರೆಸ್ ಪಾರ್ಟಿ ವರ್ಕರ್ಸ್ ತುಂಬ ಚೆನ್ನಾಗಿ ಇದು ಮಾಡ್ತಾರೆ, ಕೋಆಪ್ರೇಟ್ ಮಾಡ್ತಾರೆ. ಪ್ರತಿಯೊಬ್ಬರೂ ಅವ್ರವ್ರ ಕೈಲಾದಷ್ಟು ಶಕ್ತಿ ಹಾಕಿ ವರ್ಕ್ ಮಾಡ್ತಾರೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಅನ್ನೋ ಒಂದು ಗ್ಯಾರಂಟಿ ಇದೆ. ಎಷ್ಟು ಲೀಡ್ ಬರ್ತಾ ಅದೆಲ್ಲ ನಂಗೆ ಗೊತ್ತಿಲ್ಲ, ಆ್ಯಂಡ್ ಎಷ್ಟು ಪರ್ಸೆಂಟೇಜ್ ವೋಟ್ಸ್ ಇಲ್ಲಿ ಬರ್ತಾ ಅದೆಲ್ಲ ನಂಗೆ ಗೊತ್ತಿಲ್ಲ. ಬಟ್ ಗೆಲುವು
ಗೆಲುವು ಆಗ್ತದೆ.
ಸರ್ ಕಾಂಗ್ರೆಸ್ ಗ್ಯಾರಂಟಿ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅಷ್ಟೊಂದು ಪರಿಣಾಮಕಾರಿಯಾಗಿಲ್ಲ ಅನ್ನುವಂಥ ಮಾತುಗಳು ಕೂಡ ಎಲ್ಲ ಇದೆ.
ಅದು I think ಇಲ್ಲ, ನನಗೆ ಅದು ಕರೆಕ್ಟಾಗಿ ನಮಗೆ ಅದೇ ಹೇಳ್ತಿದ್ವಿ, ನನಗೆ ವೆರಿ ವೀಕ್ ಆಗಿದೆ, ninety eight percent ಆಗಿದೆ.
ಶಿವಮೊಗ್ಗದಲ್ಲಿ ಇಂಪ್ಲಿಮೆಂಟ್ ಆದಷ್ಟು ಇಲ್ಲ ಆಗಿಲ್ಲ ಅಂತ.
ಅದು ಬಂದ್ಬಿಟ್ಟು ಇವರು ಅವರ ಮುಖಂಡರೆಲ್ಲ ಮಾತಾಡ್ತಾರೆ. I think they should ask them. But ನನ್ನ ಪ್ರಕಾರ ನಾನು ಬಂದಿರೋದು ಗೀತ ಗೀತಕ್ಕೋಸ್ಕರ ಓಟ್ ಕೇಳೋಕೆ ಬಂದಿರೋದು.
ಸರ್, ಕ್ಯಾಂಪೇನ್ ಸ್ಟಾರ್ಟ್ ಮಾಡಿ ಆಗಿದ್ದ ವಿಶ್ವಾಸ ಈಗ ಎಷ್ಟು ಮಟ್ಟಿಗೆ ದುಪ್ಪಟ್ಟಾಗಿದೆ ಅಂತ?
It's very ನಮ್ಮ ಓಪನಿಂಗ್ ಡೇ ಇಂದಲೇ ತುಂಬಾ ಒಂದು ಕಾನ್ಫಿಡೆಂಟ್ ಇದೆ. Day we start from ಭದ್ರಾವತಿಯಿಂದ ಒಂದು ಒಂದು ಕಾನ್ಫಿಡೆನ್ಸ್ ಲೆವೆಲ್ ಚೆನ್ನಾಗಿತ್ತು. ಯಾಕಂದ್ರೆ ಬಂದ ತಕ್ಷಣ ಒಂದು ಏನಂತೀವಿ, ಒಂದು ಪಾಸಿಟಿವ್ ಅಪ್ರೋಚ್ ಇತ್ತು. ಯಾವಾಗಲೂ ಅಷ್ಟೇ ನಾವು ಎಂಟ್ರ ಬಂದ್ಬಿಟ್ಟು ನಮ್ಗೆ ಅನ್ಸ್ಬೇಕು ಒಂದು ಪಾಸಿಟಿವಿಟಿ ಇದೆ, ಆಮೇಲೆ ಜನ ಬಂದ್ಬಿಟ್ಟು ಒಂದು ಚೇಂಜಸ್ ಬಯಸ್ತಾ ಇದ್ದಾರೆ ಅಂತ ಅನ್ಸುತ್ತೆ.